ನುಡಿಭಾರತಿ ಸೌಹಾರ್ದ ಸಹಕಾರಿ ಸಂಘದ 5ನೇ ವಾರ್ಷಿಕ ಮಹಾಸಭೆಯನ್ನು ಸೆಪ್ಟೆಂಬರ್ 14ರ ಬೆಳಿಗ್ಗೆ 11 ಗಂಟೆಗೆ ನುಡಿಭಾರತಿ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಎಲ್ ಬಸವೇಗೌಡ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಘದಲ್ಲಿ 160 ಮಂದಿ ಷೇರುದಾರ ಸದಸ್ಯರಿದ್ದು, 280 ಷೇರುಗಳಿಗೆ ಷೇರುದಾರರಾಗ ಇಚ್ಛೆಯುಳ್ಳ ಆಸಕ್ತರು ಸದಸ್ಯರಾಗಬಹುದು ಎಂದರು. ಅಂದು ಕಾರ್ಯಕ್ರಮವನ್ನು ಮನ್ಮುಲ್ ಅಧ್ಯಕ್ಷ ಉಮ್ಮಡಹಳ್ಳಿ ಶಿವಕುಮಾರ್ ಉದ್ಘಾಟಿಸಲಿದ್ದು, ಸಂಘದ ಷೇರುದಾರ ಸದಸ್ಯರನ್ನು ಅಭಿನಂದಿಸಿ 160 ಸದಸ್ಯರಿಗೆ 300 ರುಗಳಂತೆ ಷೇರು ಡಿವಿಡೆಂಟ್ ಅನ್ನು ಬಹುಮಾನವಾಗಿ ವಿತರಣೆ ಮಾಡಲಿದ್ದಾರೆ ಎಂದು ಹೇಳಿದರು. ಜಿಲ್ಲಾ ಸೌಹಾರ್ದ ಸಹಕಾರ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಟಿಬಿ ಗುರುರಾಜ ಶೆಟ್ಟಿ, ಉಪಾಧ್ಯಕ್ಷ ಸಿದ್ದಲಿಂಗಯ್ಯ ಉಪಸ್ಥಿತರಿರಲಿದ್ದು, ಮುಖ್ಯ ಅತಿಥಿಗಳಾಗಿ ಕರಾಸೌ ಸಂಸ ಪ್ರಾಂತೀಯ ಅಧಿಕಾರಿ ಗುರುಪ್ರಸಾದ್, ಸಹಕಾರಿ ಅಭಿವೃದ್ಧಿ ಅಧಿಕಾರಿ ಬಲರಾಮು, ಚಂದ್ರಶೇಖರಯ್ಯ ಭಾಗವಹಿಸಲಿದ್ದಾರೆ. ಸಂಘದ ಅಧ್ಯಕ್ಷ ಎಎಲ್ ಬಸವೇಗೌಡ ಅಧ್ಯಕ್ಷತೆ ವಹಿಸುವರು ಎಂದು ವಿವರಿಸಿದರು.
ಪ್ರಾರಂಭ ಮಾಡಿದ್ದೀವಿ. ಕಳೆದ ಸಾಲಿನಲ್ಲಿ ಸಹ ಇದಕ್ಕೆ ಒಂದು ಶ್ರೇಷ್ಠ ಪ್ರಶಸ್ತಿಯನ್ನು ಸಹ ಕೊಟ್ಟಿದ್ದಾರೆ. ಅಂತಂದರೆ ಮಂಡ್ಯ ಜಿಲ್ಲೆ ಒಳಗೆ ನುಡಿಭಾರತಿ ಸೌಹಾರ್ದ ಸಹಕಾರ ಸಂಘ ಶ್ರೇಷ್ಠವಾದಂಥ ಗುರಿಯನ್ನು ಏನು ಇದೆಯೋ ಅದನ್ನು ಗುರಿಯನ್ನು ನಾವು ತಲುಪಿದ್ದೀವಿ. ಎಲ್ಲ ವಿವರಣೆಗಳನ್ನು ಸಹ ತಾವು ತಮಗೆ ಈ ಪತ್ರದೊಡನೆ ಲಗತ್ತಿಸಿ ಕಳಿಸ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳು ಏನಾದ್ರು ಇದ್ದರೆ ದಯವಿಟ್ಟು ತಾವು ತಿಳಿಸ್ತಕ್ಕಂಥದ್ದು. ಮತ್ತು ಈ ಸೌಹಾರ್ದದಲ್ಲಿ ನಾವು ಸಾಲ, ಪಿಗ್ಮಿ, RD ಏನೇನು ಸೌಹಾರ್ದಗಳ ಈ ಬೆಳವಣಿಗೆ ಇದೆಯೋ ಅವೆಲ್ಲವನ್ನೂ ಸಹ ನಾವು ಇದರಲ್ಲಿ ಅಳವಡಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ವಾಹನಗಳಿಗೆ ಸೌಲಭ್ಯ ಮತ್ತು ಇತ್ತೀಚೆಗೆ ಸರ್ಕಾರದಿಂದ ಸಹ ನಮಗೆ ಈ ಎಲ್ಲ ಏನು ವಾಹನಗಳಿಗೆ ಇನ್ಶೂರೆನ್ಸ್ ಕೊಡ್ತಕ್ಕಂಥ ಒಂದು ಸೌಲಭ್ಯವನ್ನು ಸಹ ಕೊಟ್ಟಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಸಹ ಪಡ್ಕೋಬೋದು. ಇದೇನು ಒಬ್ಬರೇ ಇಬ್ಬರು ಅಂತಕ್ಕಂಥದ್ದೇನು ನಿಬಂಧನೆ ಏನೂ ಇಲ್ಲ, ಎಲ್ಲರೂ ಸಹ ಪಡ್ಕೋಬೋದು. ಇದರ ಬೆಳವಣಿಗೆಯಾಗಿ ನಾವು ಏನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ಏನು ಅಂತಕ್ಕಂಥದ್ದನ್ನು ನಾವು ನಿಮಗೆ ಈ ಪತ್ರದಲ್ಲಿ ತಿಳಿಸಿದ್ದೀವಿ. ದಯವಿಟ್ಟು ಇದೇ ಭಾನುವಾರ 14ನೇ ತಾರೀಕು ಒಂದು ಸಮಾರಂಭವನ್ನು ನಾವು ಏನು ಡಿವಿಡೆಂಡನ್ನು ಹಂಚುತ್ತಾ ಇದ್ದೀವಿ, ಅದರ ಒಂದು ಕಾರ್ಯಕ್ರಮವನ್ನು ಸಹ ನುಡಿಭಾರತಿ ಸಮುದಾಯ ಭವನದಲ್ಲಿ ಇಟ್ಕೊಂಡಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಸಹ ಪತ್ರಕರ್ತರು ಅಲ್ಲಿಗೆ ಆಗಮಿಸ್ತೀರಿ ಅಂತ ಭಾವಿಸ್ಕೊಂಡಿರ್ತೀವಿ. ಆ ಸಂದರ್ಭದಲ್ಲಿ ಡಿವಿಡೆಂಡು ಮತ್ತು ನಾವು ನಮ್ಮದೊಂದು ಕೆಲವು ಚಟುವಟಿಕೆಗಳನ್ನು ಸಹ, ಯಾರು ಪಿಗ್ಮಿಯನ್ನು ಅತಿ ಹೆಚ್ಚಿಗೆ ಕಟ್ತಾರೆ, ಯಾರು ನಮಗೆ ಶ್ರೇಷ್ಠ ಅಂತ ಕಾಣಿಸ್ತಾರೆ, ಪಿಗ್ಮಿ ಕಟ್ಟಿರ್ತಕ್ಕಂಥದ್ದು, RD ಕಟ್ಟಿರ್ತಕ್ಕಂಥ ಅವರಿಗೆಲ್ಲವೂ ಸಹ ಗೌರವಿಸತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸಹ ನಾವು ಇಟ್ಕೊಂಡಿದ್ದೀವಿ. ಸಮಸ್ಯೆಯ ಜೊತೆಯಲ್ಲಿ ಏನಪ್ಪ ಅಂತಂದರೆ ನಮಗೊಂದು ಆಸೆನೂ ಸಹ ಇದೆ, ಪತ್ರಕರ್ತರನ್ನು ಸದಸ್ಯರಾಗಿ ಮಾಡ್ಕೋಬೇಕು ಅಂತಕ್ಕಂಥ ಒಂದು ಆಸೆನೂ ಸಹ ಇದೆ. ಆಸಕ್ತರು ಯಾರಿಗೆ ನಿಮಗೆ ಆಸಕ್ತತೆ ಇದೆ, ದಯವಿಟ್ಟು ಅವರು ಶೇರನ್ನು ಏನು ನಿಬಂಧನೆಗಳು ನಮ್ಮ ನಿಬಂಧನೆಗಳೊಳಗೆ ಪಟ್ಟಿ ಅವರು.
ಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಪಿಸಿ ಅರುಣ್ಕುಮಾರ್, ಸಿಇಒ ಡಿಎಸ್ ರಂಜಿತ್ ಕುಮಾರ್, ನಿರ್ದೇಶಕರಾದ ಎಂಎಸ್ ರಘು, ಸುರೇಶ್, ಸದಸ್ಯರಾದ ಅರುಣ್, ಶಿವನಂಜಪ್ಪ ಇದ್ದರು.